ನಮ್ಮ ಪ್ರಕೃತಿ ಮಧ್ಯೆ ಸುಮಾರು ನಾವು ಮನುಷ್ಯರು ತಿನ್ನುವಂಥ ಒಂದು 107 108 ಜಾತಿಯ ಹಣ್ಣಿನ ಗಿಡಗಳಿದೆ, 93 ಜಾತಿಯ ಸೊಪ್ಪು ತರಕಾರಿಗಳಿದೆ, ಕಾಳುಗಳಿದೆ. ಸೊ ಇಷ್ಟನ್ನು ನಾವು ಆ್ಯಕ್ಚುಲಿ ತಿನ್ನಬೇಕು. ಆದರೆ ನಾವು ಅದು ಸರಿಯಾಗಿ ನಮಗೆ ಸೋರ್ಸ್ ಸಿಗದೆ ಇರೋದು ಅಥವಾ ಈ ಮಾಡ್ರನ್ ಫುಡ್ ಹ್ಯಾಬಿಟ್ ಕಲ್ಚರ್ಗೆ ನಾವು ಒಗ್ಗಿಸ್ಕೊಂಡು ಅಲ್ಲಿ ನಮ್ಗೆ ಈ ಥರದ್ದೆಲ್ಲ ಸಿಗದೆ ಹೋಗ್ತಾ ಇದೆ. ಹಾಗಾಗಿ ಮಾಲ್ ನ್ಯೂಟ್ರಿಷನ್ ಹೆಚ್ಚಾಗ್ತಾ ಇದೆ. ಹುಟ್ಟಿದ 5 ಮಗುನಲ್ಲಿ ಒಂದು ಮಗು ಮಾಲ್ ನ್ಯೂಟ್ರಿಷನಿಂದನೇ ಸಾಯ್ತಾ ಇದೆ. ಅದು WHO ಕೊಟ್ಟ ವರದಿ ಅದು. ಆಮೇಲೆ ತಾಯಿ ಹಾಲಲ್ಲಿ ಮಗುವಿಗೆ ಬೇಕಾಗಿರೋ ಪೌಷ್ಟಿಕ ಶಕ್ತಿ ಇಲ್ಲ ಅಂತ ಹೇಳಿ ಬಾಟಲ್ ಫೀಲ್ಡ್ ಮಾಡೋ ಅಂಥ ಪರಿಸ್ಥಿತಿಗೆ ಬಂದಿದ್ದೀವಿ. ಹಾಗಾಗಿ ನನಗೆ ನಮ್ಮ ಫುಡ್ ಫಾರೆಸ್ಟಿನ ಪರಿಕಲ್ಪನೆಯಲ್ಲಿ ಒಂದು ಕೃಷಿನಲ್ಲಿ, ಕೃಷಿ ಭೂಮಿನಲ್ಲಿ ಈ ಥರದ ಎಲ್ಲ ಜಾತಿಯ ಹಣ್ಣಿನ ಗಿಡಗಳು ಕಮರ್ಷಿಯಲ್ ಆಗಿ ನಮಗೆ ಮಾವು ಆ ಥರದ್ದೆಲ್ಲ ಜಾಸ್ತಿ ನಂಬರ್ಸ್ ಹಾಕೋಣ, ಅಟ್ಲೀಸ್ಟ್ ಈ ಥರದ ಹಣ್ಣಿನ ಗಿಡಗಳು ಒಂದೊಂದಾದರೂ ಇರಬೇಕು. ಒಂದು ಅಂಜೂರ ಇರಬೇಕು, ಒಂದು ಚಕ್ಕೆ ಇರಬೇಕು, ಒಂದು ಲವಂಗ ಇರಬೇಕು, ಸಾಸಿವೆ ಜೀರಿಗೆ ಹತ್ತತ್ತಡಿದೆ ಅಂತ ಹೇಳಿದ್ನಲ್ಲ ಅದನ್ನು ಬೆಳಿಬೇಕು. ಈ ಥರದ ಒಂದೊಂದು ಗಿಡಗಳನ್ನಾರು ಇರಬೇಕು. ಈ ಮಾಲ್ ನ್ಯೂಟ್ರಿಷನಿಂದ ನಾವು ದೂರ ಸರಿಬೋದು.